ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ ಇಟ್ಕೋತೀನಿ. ಮತ್ತೊಂದು ಇಳಿ ಪ್ರೀತಿ ಸ್ವಾಗತ. ಇವತ್ತಿನ ಇದು ಯಾರಪ್ಪ ಚರ್ಚೆ ಮಾಡತ್ತಿದ್ದು ಅಂದ್ರಪ್ಪ ಗಿಡ, ಇದು ಆಗ್ಯಾ ಪ್ಲ್ಯಾಂಟ್ ಅಂತ ಆಗ್ಯಾ ಗಿಡ ಈಗ ಇದು ಆಗತೈತಿ. ಇದು ಹೇಗೆ ಬೇರಲ್ಲಿ ಇದು ಸೈಡಲ್ಲಿ ಬ್ರ್ಯಾಂಚಸ್ ದೊಡ್ಡದಾಗ್ತದೆ ನೋಡ್ಬೋದು. ಈಗ ಇದು ಒಂದು ಗಿಡ ಹಚ್ಚಿದ್ರೆ ನೀವು ನಾಲ್ಕೈದು ಗಿಡ ನಿಮ್ಗೆ ತಯಾರು ಮಾಡೋಕ್ಕೆ ಬರುತ್ತೆ. ಹಾಗೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಯಾರು ನೋಡ್ತಾ ಇದ್ದಾರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಷ್ಟ ಆದರೆ ಮಾತ್ರ subscribe ಮಾಡ್ಕೊಳ್ಳಿ. ಇದು ಆಗ್ಯಾ ಪ್ಲಾಂಟ್ ಅಂತ ಗಿಡ ನೋಡ್ತಾ ಇದ್ದಾರೆ ನೀವು. ಇದರಲ್ಲಿ ನಾಲ್ಕೈದು ಮೂರು ಪ್ರಕಾರ ಬರುತ್ತೆ. ನಮ್ಮ ಥರ ಇದು ಒಂದು ಪ್ರಕಾರ ಇದೆ. ಬಂದರೆ ಅದನ್ನು ಮಾಡ್ತೀವಿ, ವಿಡಿಯೋ ಮಾಡಿ ಹಾಕ್ತೀನಿ. ಹಾಗಾಗಿ ಫ್ರೆಂಡ್ಸ್, ಇದೊಂದು ಮಾಡಿದ್ದೀನಿ ಈಗ ನೋಡ್ಬೋದು. ಇದರಲ್ಲಿ ಬ್ರ್ಯಾಂಚಸನ್ನು ಹೇಗೆ ದೊಡ್ಡದಾಗುತ್ತೆ ಅಂದ್ರೆ ಬೇರಿಂದ ಬೇರು ಇದು ಜೇಕಿರುತ್ತಲ್ವ ಹಾಗೆ ಇದು ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಗಿಡದ ಮಾಹಿತಿ ಎಟ್ಟೈತೆ ಹೇಳಿದ್ದೀನಿ ನಿಮಗೆ. ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮತ್ತೊಂದು ಇಲ್ಲಿ ಸಿಗು.